ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆ ಉಳ್ಳ ಅಳಗಿರಿ ರಂಗಣ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯ.
ಎಲ್ರಿಗೂ ನಮಸ್ತೆ, welcome back to my YouTube channel. So Mahalakshmi S M ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ನೀವೇನಾದರೂ ಹೊಸಬರಾಗಿದ್ದರೆ ನನ್ನ ಚಾನಲ್ನ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಬೇಕಾಗಿರುವಂಥ ಒಳ್ಳೊಳ್ಳೆ ಕಂಟೆಂಟ್ ಜೊತೆ ನಾನು ಬರ್ತಾ ಇರ್ತೀನಿ. ಹಾಗೆ ಇವತ್ತು ನೀವು ತಮ್ಲೈನಲ್ಲಿ ನೋಡಿರ್ತೀರ, ನಾಳೆ varamahalakshmi ಆಗಿರೋದ್ರಿಂದ ನಾನು ಏನೆಲ್ಲ ಡೆಕೋರೇಷನ್ ಐಟಮ್ಸ್ನ ತೊಗೊಂಡಿದ್ದೀನಿ, ಹಾಗೆ ಪೂಜೆ ಐಟಮ್ಸ್ ಏನೆಲ್ಲ ತೊಗೊಂಡಿದ್ದೀನಿ ಅನ್ನೋದನ್ನು ಈ ಒಂದು ವ್ಲಾಗಲ್ಲಿ ತೋರಿಸ್ತೀನಿ. ಹಾಗೆಯೇ ನಾಳೆ ಪೂಜೆನ ನಾನು ಯಾವ ರೀತಿ ಕಳ್ಸಿಗೆ ಸ್ಯಾರಿ ಹಾಕ್ತೀನಿ, ಆಮೇಲೆ ಪ್ರತಿಯೊಂದನ್ನು ನಾನು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಇವಾಗ ತಡ ಮಾಡೋದು ಬೇಡ, ನಾನು ಏನೆಲ್ಲ ಡೆಕೋರೇಷನ್ ಮಾಡೋದಕ್ಕೋಸ್ಕರ ಐಟಮ್ಸ್ನ ತೊಗೊಂಡಿದ್ದೀನಿ ಅನ್ನೋದನ್ನ ತೋರಿಸ್ತೀನಿ ಒನ್ ಬೈ ಒನ್. ಫಸ್ಟು ಈ ಒಂದು ಬ್ಯಾಕ್ ಡ್ರಾಪ್ ಆಗಿ ಯೂಸ್ ಮಾಡ್ಬೋದು, ಅಥವಾ ನೀವು ಕೆಳಗಡೆ ಲಕ್ಷ್ಮಿನ ಕೂರಿಸ್ತೀರಲ್ವ ಅದಕ್ಕೂ ಕೂಡ ಹಾಕ್ಬೋದು, ಚೆನ್ನಾಗಿರುತ್ತೆ. ಸೊ ಈ ಒಂದು ಇದನ್ನ ನಾನು ಲೋಕಲ್ ಮಾರ್ಕೆಟಲ್ಲಿ ತೊಗೊಂಡಿದ್ದಿದ್ದು, ಆಚೆ ಕಡೆ ಹೊರಗಡೆ ತೊಗೊಂಡಿರೋದು. ಓಕೆ, ಸೊ ಇವಾಗ ನಾನು ಬ್ಯಾಕ್ ಡ್ರಾಪ್ಗೆ ಅಂತಲೇ ಇದಿಷ್ಟನ್ನು ಫಸ್ಟು ತೊಗೊಂಡಿರೋ ಐಟಮ್ಸ್ನ ತೋರಿಸ್ತಾ ಇರೋದು. ಬ್ಯಾಕ್ ಡ್ರಾಪ್ಗೆ ಇದೆಲ್ಲ ಹಾಕಿದ್ರೆ ಸ್ವಲ್ಪ ಲಕ್ಷ್ಮಿ ಗ್ರ್ಯಾಂಡಾಗಿ ಕಾಣಿಸ್ತಾಳೆ ಅಂತ ಅಷ್ಟೇ. ಸೊ ಇದನ್ನು ತಗೊಂಡಿದ್ದೀನಿ, ಇವೆ ಈ ಥರದ್ದು ನಾಲ್ಕಿದೆ. ಅದಾದಮೇಲೆ ಈ ಥರದ್ದು. ಸೊ ನೋಡಿ, ಇದೊಂಥರ ಬೆಲ್ಲ ಚೆನ್ನಾಗಿರುತ್ತೆ. ನಾವು ಪ್ರತಿಯೊಂದು ಹಬ್ಬಕ್ಕೂ ಕೂಡ ಯೂಸ್ ಮಾಡ್ಕೊಬೋದು. ಇವಕ್ಕೆಲ್ಲ ಒಂದು ಒನ್ ಟೈಮ್ ಇನ್ವೆಸ್ಟ್ಮೆಂಟು. ಸೊ ಹಾಗಾಗಿ ನೀವು ಇದನ್ನು ಇವೆಲ್ಲ ಒಂದ್ಸರಿ ತೊಗೊಂಬಂದು ಇಟ್ಕೊಂಡ್ಬಿಟ್ರೆ ಸಾಕು, ನೀವು ಏನು ಪದೇ ಪದೇ ತೊಗೋಬೇಕು ಅಂತ ಏನಿರೋದಿಲ್ಲ. ಸೊ ಎಲ್ಲದಕ್ಕಿಂತ ನನಗೆ ಜಾಸ್ತಿ ಇಷ್ಟ ಆಗಿದ್ದು ಇದು. ನೋಡೋಕೆ ಇದು ಸೇಮ್ ನೀವು ದೂರದಿಂದ ಫೋಟೋಸ್ ಎಲ್ಲ ತೆಗೆದ್ರೆ ಒರಿಜಿನಲ್ ಫ್ಲವರ್ಸೇ ಹಾಕಿದಷ್ಟು ಚೆನ್ನಾಗಿರುತ್ತೆ. ಲಕ್ಷ್ಮೀ ಪೂಜೆಗೆ ನಾನು ಸಪ್ರೇಟಾಗಿ ಹೂಗಳನ್ನ ತೊಗೊಂಬಂದು ಇಟ್ಕೊಂಡಿದ್ದೀನಿ ಆಲ್ರೆಡಿ. ನಾಳೆ ಪೂಜೆ ಅಂದರೆ ನಾಳೆ ಬೆಳಗ್ಗೆನೆ ಹೋಗಿ ಎಲ್ಲ ತೊಗೊಂಬರೋದಕ್ಕೆ ಆಗಲ್ಲ ಅಂತ ಹೇಳಿ ಮುಂಚೆನೇ ಎಲ್ಲ ತೊಗೊಂಬಂದಿದ್ದೀನಿ ಇವಾಗ. ಹಾಗೆ ನೋಡಿ, ಇವು ಕೂಡ ಚೆನ್ನಾಗಿದೆ, ಕಮಲ. ಸೊ ಲಕ್ಷ್ಮಿಗೆ ಕಮಲದ ಹೂವು ಅಂದರೆ ಇಷ್ಟ ಅಲ್ವಾ, ಚೆನ್ನಾಗಿದೆ ಅಲ್ಲ? ಓಕೆ, <laughs> ಇದು ಇದು ನೆಕ್ಸ್ಟ್ ಇದು ಬಂದ್ಬಿಟ್ಟು ಚೆಂಡು ಅಂತಾರಲ್ಲ, ಡೂಪ್ಲಿಕೇಟ್ ಚೆಂಡು ಹೂವು. ಇದು ಕೂಡ ನಾವು ಮನೆ ತೋರಣಕ್ಕಾದ್ರೂ ಹಾಕ್ಬೋದು ಅಥವಾ ಬ್ಯಾಕ್ ಡ್ರಾಪ್ಗಾದ್ರೂ ಹಾಕ್ಬೋದು. ಹೇಗೆ ಹೇಗೆ ಸೆಟ್ ಆಗುತ್ತೆ ನೋಡಿಕೊಂಡು ಇದನ್ನ ಅರೇಂಜ್ಮೆಂಟ್ ಮಾಡ್ಕೊತೀನಿ ನಾನು. ಇದಿಷ್ಟು ಬಂದ್ಬಿಟ್ಟು ಬ್ಯಾಕ್ ಡ್ರಾಪ್ಗೆ ನಾನು ತಗೊಂಡಿರೋದು. ಸೊ ನೆಕ್ಸ್ಟ್ ಬಂದು ಲಕ್ಷ್ಮೀ ಮೂರ್ತಿ. ಹಾಗೆಯೇ ಈ ಒಂದು ಲಕ್ಷ್ಮಿ ಮುಖವಾಡ ಬರುತ್ತಲ್ಲ, ಇದನ್ನು ನನಗೆ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಇದನ್ನು ತಗೊಂಡಿದ್ದೀನಿ. ಇದೆಲ್ಲ ಆಲ್ರೆಡಿ ಎಲ್ಲ ಕಂಪ್ಲೀಟಾಗಿ ಡಿಸೈನ್ ಮಾಡಿರೋ ಥರ ಇದೆ. ಹಾಗೆ ಪ್ರತಿ ವರ್ಷವೂ ನಾನು ಲಾಸ್ಟ್ ಇಯರ್ ಎಲ್ಲ ಬೇರೆ ಥರ ಸಿಲ್ವರಲ್ಲಿ ಇತ್ತು, ಅದರಲ್ಲಿ ಮಾಡಿದ್ದೆ ನಾನೆಲ್ಲ. ಐಲೈನರ್ ಆಗಿ ಲಿಪ್ಸ್ಟಿಕ್ ಎಲ್ಲವೂ ನಾನೇ ಅದಕ್ಕೆ ಹಾಕಿ ಮಾಡಿದ್ದೆ. ಬಟ್ ಇಲ್ಲಿಗೆ ಶಿಫ್ಟ್ ಆದಮೇಲೆ ಸೊ ಇಲ್ಲಿ ನನ್ನ ಮೊದಲ varamahalakshmi ಹಬ್ಬ, ಹಾಗಾಗಿ ಇದನ್ನು ತಗೊಂಡಿದ್ದೀನಿ ನಾನು. ಇದೊಂದು ಇಷ್ಟ ಆಯಿತು. ಇದಕ್ಕೆ ನಿಮ್ಗೇನಾದರೂ ಇವ್ ಇದರದೆಲ್ಲ ಅಮೌಂಟ್ ಎಷ್ಟಾಗಿದೆ ಅನ್ನೋದ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಅದ್ರ ಬಗ್ಗೆ ನಾನು ಪ್ರತಿಯೊಂದನ್ನು ಹೇಳ್ತೀನಿ. ಹಾಗೆಯೇ ಉಡಿ ತುಂಬೋದಕ್ಕೋಸ್ಕರನೇ ನಾನು ಈ ಒಂದು ಮರ ತಗೊಂಡಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿದೆ, ಕ್ಯೂಟಾಗಿದೆ ನೋಡೋಕ್ಕೂ, ಹಾಗೆ ನನಗೆ ಇಷ್ಟ ಆಯಿತು, ಹಾಗಾಗಿ ತಗೊಂಡಿದ್ದೀನಿ. ಹಾಗೆ ಧೂಪಕ್ಕೆ ಇದು ಇದೆಲ್ಲ ಗೊತ್ತಿರುತ್ತೆ ಧೂಪ. ಹಾಗೆ ಅಗರಬತ್ತಿ ತಗೊಂಡಿದ್ದೀನಿ. ಹಾಗೆ ಇದನ್ನು ನಾನು ಈ ದೇವ್ರದ್ದು ಮೂರ್ತಿನ ಕಳಸಕ್ಕೆ ಕಟ್ಟಬೇಕಲ್ಲ, ಅದಕ್ಕೋಸ್ಕರನೂ ಆದರೂ ಯೂಸ್ ಮಾಡ್ಕೊಬೋದು. ಸೊ ಈ ಒಂದು ಸಪ್ರೇಟ್ ದಾರನ ನಾನು ಲಕ್ಷ್ಮೀದು ಕ ಕಳಸಕ್ಕೆ ಕಟ್ತೀವಲ್ಲ, ಅದಕ್ಕೋಸ್ಕರ ಇದನ್ನ ತಗೊಂಡಿದ್ದೀನಿ. ಹಾಗೆ ತೆಂಗಿನಕಾಯಿ ಎರಡಿದೆ, ಇದನ್ನು ತಗೊಂಡಿದ್ದೀನಿ. ಹಾಗೆ ಇದೆಲ್ಲವೂ ಕೂಡ ಉಡಿಗೆ, ಉಡಿ ತುಂಬ್ತಾ ತುಂಬ್ತೀವಲ್ಲ ಅದಕ್ಕೋಸ್ಕರ ತೋರಿಸ್ತೀನಿ ನೋಡಿ. ಇವೆಲ್ಲವೂ ನಾವು ಉಡಿ ತುಂಬೋದಕ್ಕೋಸ್ಕರ ಇದೆಲ್ಲವೂ ಬಾಚಿನ್ಗೆ, ಕಾಜಲ್ಲು, ಹಾಗೆ ಅರಿಶಿನ ಕುಂಕುಮ ಇವೆಲ್ಲ ಉಡಿ ತುಂಬೋದಕ್ಕೆ. ಹಾಗೆ ಇಲ್ಲಿ ಇದನ್ನು ಈ ಥರ ನೋಡಿ, ಇದೆಲ್ಲವೂ ನಾವು ಉಡಿ ತುಂಬೋದಕ್ಕೋಸ್ಕರ ಇಡ್ತೀವಿ. ಅದಾದಮೇಲೆ ಇದು ದೀಪಕ್ಕೆ, ದೀಪ ಅಲ್ಲ, ಕತ್ತಿಗೆ ಹಾಕೋಕ್ಕೆ ಲಕ್ಷ್ಮಿಗೆ. ಹಾಗೆ ರಂಗೋಲಿ ಪೌಡ್ರು. ನಮ್ಮದು ಈ ಮನೆಯದು ವೈಟ್ ಟೈಲ್ಸ್ ಆಗಿರೋದ್ರಿಂದ ವೈಟ್ ರಂಗೋಲಿಯಲ್ಲಿ ಹಾಕಿದ್ರೆ ಅಷ್ಟು ಡಾರ್ಕಾಗಿ ಕಾಣಿಸಲ್ಲ, ಹಾಗಾಗಿ ಸ್ವಲ್ಪ ಕಲರ್ ಮಿಕ್ಸ್ ಮಾಡಿ ರಂಗೋಲಿ ಹಾಕೋಣ ಅಂತ ಹೇಳಿ ಇದು ನಾನು ತೊಗೊಂಡಿರೋದು. ಹಾಗೆ ಇಲ್ಲಿ ಹಸಿರು ಬಳೆನ ತಗೊಂಡಿದ್ದೀನಿ. ಹಾಗೆ ಆ್ಯಸ್ ಯೂಶುವಲ್ ಇವಾಗ varamahalakshmi ಅಂತ ಕೇಳಿದ್ರೆ ಹೂವಿನ ರೇಟ್ ಅಂತೂ ತುಂಬ ಜಾಸ್ತಿನೇ ಇರುತ್ತೆ. ಸೊ ಈ ಒಂದು ಕಮಲಕ್ಕೆ ನಾನು ಕೊಟ್ಟಿರೋದು ಫಾರ್ಟಿ ರುಪೀಸ್, ಫಾರ್ಟಿ ರುಪೀಸ್ನ ಪೇ ಮಾಡಿರೋದು ಇದಕ್ಕೆ. ಸೊ ಹೂವಿನ ರೇಟ್ ಎಲ್ಲ ಜಾಸ್ತಿ ಇದೆ. ಹಾಗೆ ಎಲ್ಲ ಥರದ ಮಿಕ್ಸ್ ಹೂವನ್ನು ತೊಗೊಂಡ್ಬಂದ್ಬಿಟ್ಟಿದ್ದೀನಿ, ಯಾಕಂತಂದರೆ ಇದನ್ನು ಬ್ಯಾಕ್ ಡ್ರಾಪ್ಗೆ ಹಾಕೋಕ್ಕಾಗತ್ತೆ, ಇದನ್ನು ಲಕ್ಷ್ಮಿಗೆ ಹಾಕೋಕ್ಕಾಗತ್ತೆ ಅಂತ. ಹಾಗೆ ಇಲ್ಲಿಯೂ ಅಷ್ಟೇ ಇನ್ನೂ ಸ್ವಲ್ಪ ಹೂವು ಇದೆ, ವೀಳ್ಯದೆಲೆ, ಬಾಳೆಹಣ್ಣು, ಹಾಗೆಯೇ ಸ್ವಲ್ಪ ತೋರಿಸ್ತೀನಿ. ಸೊ ಎಲೆ. ಸೊ ಇದು ಕಂಪ್ಲೀಟ್ ಬ್ಲಾಗ್ ನಾನು ಏನೆಲ್ಲ ಐಟಮ್ಸ್ನ ತೊಗೊಂಡಿದ್ದೀನಿ ಲಕ್ಷ್ಮಿಗೆ ಅನ್ನೋದಾಗಿರೋದ್ರಿಂದ ಇದೆಲ್ಲ ಆ್ಯಸ್ ಯೂಶುವಲ್ ನೀವು ತೊಗೊಂಡಿರ್ತೀರಾ, ಬಟ್ ಆದ್ರೂ ಗೊತ್ತಿಲ್ಲದಿರೋರು ಹೊಸದಾಗಿ ಯಾರಾದರೂ varamahalakshmi ಹಬ್ಬ ಮಾಡಬೇಕು ಅನ್ನೋರು ಇರ್ತಾರಲ್ವ, ಹಾಗಾಗಿ ಅವ್ರಿಗೆ ಇದು ಹೆಲ್ಪ್ ಆಗುತ್ತೆ ಅಂತ ಅಷ್ಟೇ ವೀಳ್ಯದೆಲೆ ತೊಗೊಂಡಿದ್ದೀನಿ. ಸೊ ಲಕ್ಷ್ಮಿಗೆ ಸ್ವಲ್ಪ ಮಲ್ಲಿಗೆ ಹೂವು, ಏನಿದು ಕಳಸಕ್ಕೆ ಚೊಂಬು ಚೊಂಬು ಅಂತ ಹೇಳ್ತಾರಲ್ವ, ಸೊ ಹಾಗಾಗಿ ಇದನ್ನ ತೊಗೊಂಡಿದ್ದೀನಿ. ನನಗೆ ಇದಿಷ್ಟ ಆಯಿತು. ತಾಮ್ರದಲ್ಲಿ ಆದರೂ ತೊಗೋಬೋದು ನೀವು, ಹಿತ್ತಾಳೆಲ್ಲಾದರೂ ತೊಗೋಬೋದು, ನಿಮ್ಮ ನಿಮ್ಮ ಅನುಕೂಲ, ಯಾವುದ್ರಲ್ಲಾದ್ರೂ ಸಿಲ್ವರಲ್ಲಾದರೂ ತೊಗೋಬೋದು. ಪೂಜೆ ನಿಮ್ಗೆ ಹೇಗೆ ಅನುಕೂಲ ಆಗುತ್ತೋ ಆ ಥರ ಮಾಡ್ಕೊಳ್ಳಿ. ಸೊ ಹಾಗೆ ಈ ಒಂದು ಮನೆನ ತೊಗೊಂಡಿದ್ದೀನಿ. ಏನಾದರೂ ಎಲ್ಲ ಐಟಮ್ಸ್ ಇಡೋದಕ್ಕೆ, ದೇವ್ರದ್ದು ಫೋಟೋ ಎಲ್ಲ ಇಡೋದಕ್ಕೆ. ಬೇರೆದಾದರೆ ಡಿಸೈನ್ ಡಿಸೈನ್ ಎಲ್ಲ ಬರುತ್ತೆ, ಬಟ್ ಅದು ಅಷ್ಟು ಯೂಸ್ ಆಗಲ್ಲ ನಮಗೆ, ಪದೇ ಪದೇ ಯೂಸ್ ಮಾಡೋಕ್ಕಾಗಲ್ಲ. ಸ್ಟಿಕ್ಕರ್ಸ್ ಎಲ್ಲ ಕಿತ್ಬಿಡುತ್ತೆ, ಅದು ಗೋಲ್ಡ್ ಮತ್ತು ಸಿಲ್ವರಲ್ಲಿ ಬರುತ್ತಲ್ಲ ಆ ಥರದ್ದು. ಇದಾದರೆ ನಮಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಥರದ್ದನ್ನು ತೊಗೊಂಡಿದ್ದೀನಿ. ಇದಕ್ಕೆ ನಾನು ತ್ರೀ ಫಿಫ್ಟಿ ರುಪೀಸ್ ಪೇ ಮಾಡಿರೋದು. ತೊಗೊಂಡಿದ್ದೀನಿ. ಹಾಗೆ ನಾಳೆ ಬೆಳಿಗ್ಗೆಗೆ ಬೇಕಲ್ವಾ, ಸೊ ಇನ್ನೂ ಎಕ್ಸ್ಟ್ರಾ ನಾನು ಇದನ್ನು ಇದನ್ನು ಹಣ್ಣುಗಳನ್ನ ಮತ್ತೆ ಜಿಪ್ಟಲ್ಲಿ ಆರ್ಡರ್ ಮಾಡಿಕೊಂಡೆ. ಯಾಕಂತಂದರೆ ಹೊರಗಡೆ ಎಲ್ಲ ಹಣ್ಣುಗಳು ಅಷ್ಟು ಅದು ಇಷ್ಟ ಆಗಲಿಲ್ಲ. ಹಾಗೆ ಬೆಟ್ಟದ ನೆಲ್ಲಿಕಾಯಿನ ಕೂಡ ತೊಗೊಂಡಿದ್ದೀನಿ ನಾನು. ಇದಿಷ್ಟಿದೆ. ಹಾಗೆ ಬಾಳ mahalakshmi vrata, varamahalakshmi ವ್ರತದ ಬಗ್ಗೆ. ಹಾಗೆ ನೆಕ್ಸ್ಟ್ ಬಂದು ಈ ಒಂದು ಬಾಳೆ ಕಟ್ಟೆನ ತೊಗೊಂಡಿರೋದು. ಸೊ ಇದನ್ನು ಇಷ್ಟು ದಿನ ನಾನು ಅಂದ್ಕೊಂಡಿದ್ದೆ ಬೇರೆ, ಬಾಳೆ ದಿಂಡು ಅಂತಿದ್ದೆ ನಾನು, ಬಟ್ ಇದು ಬಾಳೆ ಕಟ್ಟೆ ಅಂತ ಹೇಳಿದ್ರು. ಸೊ ಗೈಸ್ ಇಷ್ಟೇನೆ. ಹಾಗೆ ಒಂದು ಚಿಕ್ಕದಾಗಿ ಒಂದು ಟೇಬಲ್, ಹಾಂ ಓಕೆ ಸಾರಿ ಮರ್ತ್ಬಿಟ್ಟೆ, ಇದೊಂದು ನವಿಲ್ಗೆರೆ ನಾವು ತಗೊಂಡಿದ್ದೀನಿ.
ಹ್ಞೂ.
ಸೊ ಲಕ್ಷ್ಮಿಗೆ ಇಷ್ಟ ಅಲ್ವಾ, ಇದೊಂದು ಲಾಸ್ಟ್ ಫೈನಲ್ ಆಗಿ ಲೈಟಿನ ಸರ ಇದೊಂದು ತೊಗೊಂಡ್ಬಿಟ್ಟಿದ್ದೀನಿ. ಫೈನಲ್ ಆಗಿ ನನಗೆ ಯಾವುದ್ಯಾವ್ದೆಲ್ಲ ಬೇಕು ಡೆಕೋರೇಷನ್ಗೆ ಇಷ್ಟು ಐಟಮ್ಸ್ನ ತೊಗೊಂಡಿದ್ದೀನಿ. ಸೊ ಶ್ರದ್ಧಾ ಭಕ್ತಿಯಿಂದ ಈ ವರ್ಷ varamahalakshmi ಹಬ್ಬನ ಮಾಡ್ತೀನಿ. ನನಗೆ ಎಷ್ಟು ತಿಳಿದಿದೆಯೋ ಅಷ್ಟು ಮಾಹಿತಿನ ನಿಮಗೆ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಇಷ್ಟ ಆದರೆ ನೀವು ಏನು ಮಾಡಬೇಕು, ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬೇಕು. ಹಾಗೆ ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. If in case ನೀವೇನಾದರೂ ಬೆಲ್ ಐಕಾನ್ನ ಪ್ರೆಸ್ ಮಾಡಿಲ್ಲ ಅಂತಂದರೆ ನನ್ನ ನೆಕ್ಸ್ಟ್ ಬರುವಂಥ ವೀಡಿಯೋಸ್ ಯಾವುದು ಕೂಡ ನಿಮಗೆ ನೋಟಿಫಿಕೇಶನ್ ಬರೋದಿಲ್ಲ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮ.